ಬೇಸಿಗೆಯಲ್ಲಿ ಅಡಿಕೆ ಗಿಡಗಳಿಗೆ ಕಾಡುವ ಪ್ರಮುಖ ರೋಗಗಳು ಮತ್ತು ಪರಿಹಾರಗಳು. ಬೇಸಿಗೆಯಲ್ಲಿ ಹೆಚ್ಚಾಗಿ ಉಂಟಾಗುವ ಒಣಹವಾಮಾನ ಮತ್ತು ತಾಪಮಾನ ಹೆಚ್ಚಳದಿಂದ ಅಡಿಕೆ ಗಿಡಗಳಿಗೆ ವಿವಿಧ ರೋಗಗಳು ಕಾಡುತ್ತವೆ. ಇಲ್ಲಿವೆ ಕೆಲವು ಪ್ರಮುಖ ರೋಗಗಳು ಮತ್ತು ಅವುಗಳ ಪರಿಹಾರಗಳು. ಒಂದು. ಕೊಬ್ಬು ರೋಗ, ಯೆಲೋ ಲೀಫ್ ಡಿಸೀಸ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಗಿಡ ಬೆಳವಣಿಗೆಯಲ್ಲಿ ಕುಂಠಿತವಾಗುತ್ತದೆ. ಕೊಂಬೆ ನಾಶವಾಗುವುದು. ಪರಿಹಾರ: ಮಣ್ಣಿನ ಪರೀಕ್ಷೆ ಮಾಡಿಸಿ ಸೂಕ್ತವಾದ ಗೊಬ್ಬರ ಬಳಸಿ. ಜಿಂಕ್ ಸಲ್ಫೇಟ್ ಜಿಂಕ್ ಸಲ್ಫೇಟ್ ಇಪ್ಪತ್ತೈದು ಗ್ರಾಂ ಸಂಕಲನ ಯೂರಿಯಾ ನೂರು ಗ್ರಾಂ ಸಂಕಲನ ಪೊಟ್ಯಾಷ್ ಐವತ್ತು ಗ್ರಾಂ ಹತ್ತು ಲೀಟರ್ ನೀರಿನಲ್ಲಿ ಕರಗಿಸಿ ಆರು ತಿಂಗಳಿಗೆ ಒಂದು ಬಾರಿ ಎಲೆಗಳಿಗೆ ಸಿಂಪಡಿಸಬಹುದು. ಎರಡು. ಒಣಕಾಯಿ ರೋಗ, ನಟ್ ಸ್ಪ್ಲಿಟಂಗ್ ಡಿಸೀಸ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಕಾಯಿ ಒಣಗಿ ಬಿಳಿಪಟ್ಟಣ ತೆಗೆಯುತ್ತದೆ. ಕಾಯಿ ಬೇಗ ಒಣಗಿ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಪರಿಹಾರ: ನೀರಿನ ಕೊರತೆಯನ್ನು ತಡೆಯಲು ಮಣ್ಣು ಒದ್ದೆಯಾಗಿಡಬೇಕು. ಕೊಂಬೆಗಳಿಗೆ ಬೋರ್ಡೋ ಮಿಶ್ರಣ ಒಂದು ಶೇಕಡಾ ಸಿಂಪಡಿಸಬಹುದು. ಸೂಕ್ತವಾದ ನೀರಾವರಿ ವ್ಯವಸ್ಥೆ ಮಾಡುವುದು. ಮೂರು. ಶೀಘ್ರ ಒಣಕುಮುಕು, ಸನ್ ಸ್ಕೊಚಂಗ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಎಲೆಗಳು ಒಣಗಿ ಸುಡುವುದು. ಗಿಡದ ಬೆಳವಣಿಗೆ ಕುಂಠಿತವಾಗುವುದು. ಕಾಯಿ ಚೆನ್ನಾಗಿ ಬೆಳೆಯುವುದಿಲ್ಲ. ಪರಿಹಾರ: ಬೇಸಿಗೆಯಲ್ಲಿ ಹಗುರವಾದ ನೀರಾವರಿ ಮಾಡುವುದು. ಮಣ್ಣು ಒದ್ದೆಯಾಗಿಡಲು ಮಳಚಿಂಗ್ ಮಲ್ಚಂಗ್ ಬಳಸಿ. ಹೊಟ್ಟೆಗಿಡದ ಸುತ್ತಲೂ ಒಣಗಿದ ಎಲೆಗಳು, ಗಿಡದ ತುಂಡುಗಳು ಹಾಕಿ ಶಾಖವನ್ನು ತಡೆಯುವುದು. ನಾಲ್ಕು. ರಾಷ್ಟ್ರೋಮಿಲಿಯ ಶೆಟ್ಟೆ, ಮೆಹಲಿ ಡಿಸೀಸ್, ಫ್ರೂಟ್ ರೋಟ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಹಸಿರು ಕಾಯಿ ಚಿಕಮಣಿಯಾಗಿ ಕರಿಕತ್ತೆ ಬಣ್ಣಕ್ಕೆ ತಿರುಗುವುದು. ಕ್ಯಾಪ್ಸಿಡ ತೊಳೆಗಳಾದ ನಂತರ ಕಾಯಿಗಳು ಒಣಗುವುದು. ಪರಿಹಾರ: ಒಂದು ಶೇಕಡಾ ಬೋರ್ಡೋ ಮಿಶ್ರಣ ಅಥವಾ ಕೋಪ್ರಾಕ್ಸಿಕ್ಲೋರ್ ಸಿಂಪಡಿಸಬಹುದು. ಚಳಿಗಾಲದ ಸಮಯದಲ್ಲಿ ಕಾಯಿಗಳನ್ನು ಚೆನ್ನಾಗಿ ವಿಂಗಡಿಸಿ ಶೇಖರಿಸಬೇಕು. ಸಾಮಾನ್ಯ ಮುಂಜಾಗ್ರತಾ ಕ್ರಮಗಳು. ಚೆಕ್ ಗುರುತು ಬಟನ್ ಬೇಸಿಗೆಯಲ್ಲಿ ವಾರಕ್ಕೊಮ್ಮೆ ನೀರಾವರಿ ಮಾಡುವುದು. ಚೆಕ್ ಗುರುತು ಬಟನ್ ಗಿಡಗಳ ಸುತ್ತಲೂ ವಸ್ತ್ರ ಅಥವಾ ಪ್ಲಾಸ್ಟಿಕ್ ಮುಚ್ಚಿ ತಾಪಮಾನವನ್ನು ಕಡಿಮೆ ಮಾಡುವುದು. ಚೆಕ್ ಗುರುತು ಬಟನ್ ಉತ್ತಮವಾದ ಸಾವಯವ ಗೊಬ್ಬರ ಮತ್ತು ನೀರಿನ ನಿರ್ವಹಣೆ ಮಾಡುವುದು. ಚೆಕ್ ಗುರುತು ಬಟನ್ ಮಣ್ಣಿನ ಪರೀಕ್ಷೆ ಮಾಡಿಸಿ ಸೂಕ್ತವಾದ ಗೊಬ್ಬರ ಬಳಕೆ. ಸಲಹೆ: ಮೇಲಿನ ರೋಗಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಮತ್ತು ಸುತ್ತಮುತ್ತಲಿನ ಹವಾಮಾನ ಪರಿಸ್ಥಿತಿಯ ವಿವರಗಳಿಗೆ ಹತ್ತಿರದ ಕೃಷಿ ಇಲಾಖೆಯು ಒದಗಿಸುವ ಮಾರ್ಗದರ್ಶನ ಪಡೆಯುವುದು ಉತ್ತಮ. ನೋಂದಣಿ ಮಾಡಿಸಿಕೊಂಡ ರೈತರಿಗೆ ಸರ್ಕಾರದಿಂದ ಉಚಿತ ಸಲಹೆ ಮತ್ತು ಔಷಧಿ ಸಹಾಯ ಸಿಗಬಹುದು. ಬೇಸಿಗೆಯಲ್ಲಿ ಅಡಿಕೆ ಗಿಡಗಳಿಗೆ ಕಾಡುವ ರೋಗಗಳು ಮತ್ತು ಇತರ ಸಮಸ್ಯೆಗಳ ಸಂಪೂರ್ಣ ಮಾಹಿತಿ. ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚಳ, ನೀರಿನ ಕೊರತೆ ಮತ್ತು ಹುಳಗಳು ಅಡಿಕೆ ಗಿಡದ ಬೆಳವಣಿಗೆಗೆ ತೀವ್ರವಾಗಿ ಪ್ರಭಾವ ಬೀರುತ್ತವೆ. ಈ ಸಮಯದಲ್ಲಿ ಸರಿಯಾದ ನಿರ್ವಹಣೆ ಇಲ್ಲದೆ ಇದ್ದರೆ ಇಳುವರಿ ಹಾನಿಯಾಗುವ ಸಾಧ್ಯತೆ ಹೆಚ್ಚು. ಒಂದು. ಒಣಕುಮುಕು, ಸನ್ ಸ್ಕೊಚಂಗ್, ಲೀಫ್ ಸ್ಕೊಚ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಎಲೆಗಳು ಕೆಂಪು ಅಥವಾ ಬಿಳಿ ಚುಕ್ಕೆಗಳು ಮೂಡುತ್ತವೆ. ಎಲೆಗಳ ತುದಿಗಳು ಒಣಗುತ್ತವೆ. ಬೆಳವಣಿಗೆಯ ವೇಗ ಕುಂಠಿತವಾಗುತ್ತದೆ. ಪರಿಹಾರ: ವಾರಕ್ಕೊಮ್ಮೆ ಹಗುರವಾದ ನೀರಾವರಿ ಮಾಡಬೇಕು. ಮಣ್ಣಿನ ತೇವವನ್ನು ಉಳಿಸಿಕೊಳ್ಳಲು ಮಳಚಿಂಗ್, ಮಲ್ಚಂಗ್, ಸೊಪ್ಪು, ಒಣ ಎಲೆ, ಗಿಡದ ಶಾಖೆಗಳು ಬಳಸಬೇಕು. ಒಣಹವಾಮಾನದಲ್ಲಿರುವ ಪ್ರದೇಶಗಳಲ್ಲಿ ಅರಕಟ್ಟೆ, ಶೇಡ್ ನೆಟ್ ಬಳಸಿ ತಾಪಮಾನವನ್ನು ತಗ್ಗಿಸಬಹುದು. ಎರಡು. ತಡೆಮಟ್ಟದ ನಾಶವ್ಯಾಧಿ, ಕೋಲೆರೋಗ, ಮೆಹಲಿ ಡಸೀಸ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಹಸಿರು ಕಾಯಿಗಳು ಉದುರಿಯುವುದು. ಕಾಯಿ ಮೇಲ್ಮೈಯಲ್ಲಿ ಬಿಳಿ ಬಣ್ಣದ ಕವಚ ಸುತ್ತುವುದು. ಸಾಮಾನ್ಯವಾಗಿ ಮಳೆಗಾಲದ ನಂತರ ಬೇಸಿಗೆಯ ಮೊದಲ ದಿನಗಳಲ್ಲಿ ಕಾಣಿಸಿಕೊಳ್ಳುವುದು. ಪರಿಹಾರ: ಒಂದು ಶೇಕಡಾ ಬೋರ್ಡೋ ಮಿಶ್ರಣ ಸಿಂಪಡಿಸಬೇಕು. ಪ್ರತಿವರ್ಷ ಮಳೆಗಾಲ ಮುಗಿದ ನಂತರ ಕಾಪರ್ ಆಕ್ಸಿಕ್ಲೋರೈಡ್, ಕೊಪ ಒಕ್ಸಿಕ್ಲೋರೈಡ್ ಎರಡು ಐದು G R A M P E R L I T E R ನೀರಿನಲ್ಲಿ ಕರಗಿಸಿ ಸಿಂಪಡಿಸಬೇಕು. ಮೂರು. ಒಣಕಾಯಿ ರೋಗ, ನಟ್ ಸ್ಪ್ಲಿಟಂಗ್ ಡಸೀಸ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಕಾಯಿ ಬೆಳವಣಿಗೆಯ ಮಧ್ಯದಲ್ಲಿ ಒಡೆದು ಹೋಗುವುದು. ಕಾಯಿ ಒಳಭಾಗ ಒಣಗಿ ಹಾಳಾಗುವುದು. ಪರಿಹಾರ: ಸಮರ್ಪಕ ನೀರಾವರಿ ಮಾಡಬೇಕು. ಗಿಡಕ್ಕೆ ಪೋಷಕಾಂಶಗಳ ಕೊರತೆ ಇಲ್ಲದಂತೆ ಜಿಂಕ್ ಸಲ್ಫೇಟ್ ಸಂಕಲನ, ಪೊಟ್ಯಾಷ್ ಸಂಕಲನ, ಮ್ಯಾಗ್ನೀಷಿಯಂ ಸಲ್ಫೇಟ್ ಗೊಬ್ಬರವನ್ನು ಬಳಸಬೇಕು. ನೆಟ್ಟ ಗಿಡಗಳ ಸುತ್ತಲೂ ಸಾವಯವ ಮಳಚಿಂಗ್, ಒಗೆನಕ್ ಮಲ್ಚಂಗ್ ಮಾಡಿ ನೀರಿನ ತೇವವನ್ನು ಉಳಿಸಿಕೊಳ್ಳಿ. ನಾಲ್ಕು. ಕಾಯಿ ಕುಹರಿಕೆ, ನಟ್ ರೊಟ್ ಡಸೀಸ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಹಸಿರು ಕಾಯಿ ಮೇಲೆ ಕಪ್ಪು ಅಥವಾ ಹುಲ್ಲು ಬಣ್ಣದ ಮಚ್ಚೆಗಳು ಮೂಡುವುದು. ಒಳಭಾಗದಲ್ಲಿ ಕುಹರಿಕೆ ಉಂಟಾಗುವುದು. ಪರಿಹಾರ: ಒಂದು ಶೇಕಡಾ ಬೋರ್ಡೋ ಮಿಶ್ರಣ ಸಿಂಪಡಿಸಬೇಕು. ಪ್ರತಿ ಹದಿನೈದು ದಿನಗಳಿಗೆ ಕಾಪರ್ ಆಕ್ಸಿಕ್ಲೋರೈಡ್, ಕೊಪ ಒಕ್ಸಿಕ್ಲೋರೈಡ್ ಅಥವಾ ಮ್ಯಾಂಕೋಜೆಬ್, ಮೆಂಕೋಜೆಬ್ ಸಿಂಪಡಿಸಬೇಕು. ಐದು. ಹುಳಗಳ ಹಾನಿ, ಇನ್ಸೆಕ್ಟ್ ಇನ್ಫೆಸ್ಟೇಷನ್. ಅ. ಕ್ಯಾಪ್ಸಿಡ್ ಹುಳು, ಕ್ಯಾಪ್ಸಿಡ್ ಬಗ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಪುಸಲು ಹುಳುಗಳು ಕಾಯಿ ರಸ ಹೀರುತ್ತವೆ. ಕಾಯಿ ಒಣಗುವುದು ಮತ್ತು ತೂಕ ಕಡಿಮೆ ಆಗುವುದು. ಪರಿಹಾರ: ಮಲಾಥಿಯನ್, ಮಲಾಥಾಯನ್ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಶೇಕಡಾ ಅಥವಾ ಕ್ವಿನಾಲ್ಫೋಸ್, ಕ್ವನೆಲ್ಫೋಸ್ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಶೇಕಡಾ ಸಿಂಪಡಿಸಬೇಕು. ಬೆಳಗಿನ ವೇಳೆ ಹುಳುಗಳು ಹೆಚ್ಚು ಚಟುವಟಿಕೆಯಲ್ಲಿ ಇರುತ್ತವೆ, ಈ ಸಮಯದಲ್ಲಿ ಸಿಂಪಡಣೆ ಮಾಡುವುದು ಉತ್ತಮ. ಬ. ಹೆಪ್ಪು ಹುಳು, ಸ್ಪಿಂಡಲ್ ಬಗ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ನವಿನ ಎಲೆಗಳು ಮಡಚಿಕೊಂಡು ಒಣಗುತ್ತವೆ. ಚಿಗುರುಗಳು ಬೆಳವಣಿಗೆ ತಡೆಯುತ್ತವೆ. ಪರಿಹಾರ: ಡೈಮೆಥೋಯೇಟ್, ಡೈಮ್ಥೋಯೇಟ್ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಶೇಕಡಾ ಸಿಂಪಡಿಸಬೇಕು. ಬಾಧಿತ ಎಲೆಗಳನ್ನು ಕತ್ತರಿಸಿ ನಾಶ ಮಾಡಬೇಕು. ಆರು. ಮಣ್ಣು ಮತ್ತು ಪೋಷಕಾಂಶದ ಕೊರತೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಪರಿಹಾರ: ಮಣ್ಣಿನ ಪರೀಕ್ಷೆ ಮಾಡಿಸಿ ಗಿಡಕ್ಕೆ ಅಗತ್ಯವಿರುವ ಗೊಬ್ಬರಗಳ ಬಳಕೆ. ವರ್ಷಕ್ಕೊಮ್ಮೆ ಸಾವಯವ ಗೊಬ್ಬರ, ಒಣಹಸುಹಗ್ಗ, ಕಂಪೋಸ್ಟ್ ಬಳಸಿ. ಕೆಂಪು ಮಣ್ಣಿನ ಪ್ರದೇಶಗಳಲ್ಲಿ ಜಿಂಕ್ ಮತ್ತು ಬೋರಾನ್ ಬಳಕೆ ಒಳ್ಳೆಯದು. ಸಾಮಾನ್ಯ ನಿರ್ವಹಣಾ ಟಿಪ್ಸ್, ಸಮ ಕೇರ್ ಟಿಪ್ಸ್. ಚೆಕ್ ಗುರುತು ಬಟನ್ ವಾರಕ್ಕೆ ಕನಿಷ್ಠ ಎರಡರಿಂದ ಮೂರು ಬಾರಿ ನೀರಾವರಿ ಮಾಡುವುದು. ಚೆಕ್ ಗುರುತು ಬಟನ್ ತಾಪಮಾನ ಕಡಿಮೆ ಮಾಡಲು ಗಿಡಗಳ ಸುತ್ತಲೂ ಕೋಕು ನಾರಿನ ಹಗ್ಗ ಅಥವಾ ಜೋಳಿನ ಹೊಟ್ಟೆ ಸುತ್ತುವುದು.
ಚೆಕ್ ಗುರುತು ಬಟನ್ ಸುತ್ತಲಿನ ಗಿಡದ ಒಣ ಎಲೆ ಮತ್ತು ಹುಲ್ಲು ಬಳಸಿಕೊಂಡು ಮಣ್ಣಿನಲ್ಲಿ ತೇವ ಉಳಿಸಿಕೊಳ್ಳುವುದು. ಚೆಕ್ ಗುರುತು ಬಟನ್ ತಿಂಗಳಿಗೆ ಒಮ್ಮೆ ಜೈವಿಕ ಪಾಕಟಿಕ್ಸ್ ಅಥವಾ ನೀಮ್ ಎಣ್ಣೆ ಸಿಂಪಡಣೆ ಮಾಡುವುದು. ಸಾರಾಂಶ: ಬೇಸಿಗೆಯಲ್ಲಿ ಅಡಿಕೆ ತೋಟದ ನಿರ್ವಹಣೆಗೆ ನೀರಾವರಿ, ಮಳಚಿಂಗ್, ಸಿಂಪಡಣೆ ಮತ್ತು ಪೋಷಕಾಂಶಗಳ ಸರಿಯಾದ ಬಳಕೆ ಬಹಳ ಮುಖ್ಯ. ನಿರಂತರವಾಗಿ ಕೃಷಿ ಅಧಿಕಾರಿಗಳ ಸಲಹೆ ಪಡೆದು ಹೊಸ ತಂತ್ರಜ್ಞಾನಗಳನ್ನು ಅನುಸರಿಸುವುದು ಇಳುವರಿ ಹೆಚ್ಚಿಸಲು ಸಹಕಾರಿಯಾಗುತ್ತದೆ. ಉಚಿತ ಕೃಷಿ ಸಲಹೆಗಾಗಿ ಸಂಪರ್ಕಿಸಿ. ಪುಷ್ಪಿನ್ ಕೃಷಿ ವಿಜ್ಞಾನ ಕೇಂದ್ರ, ಕೆವಿಕೆ. ಪುಷ್ಪಿನ್ ಹಸಿರು ಕ್ರಾಂತಿ ಕರೆ ಕೇಂದ್ರ, ಫಾರ್ಮರ್ಸ್ ಹೆಲ್ಪ್ ಲೈನ್, ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಒಂದು ಆರು ಆರು ಆರು. ಪುಷ್ಪಿನ್ ರಾಜ್ಯ ಕೃಷಿ ಇಲಾಖೆಯ ವಾಟ್ಸ್ಆ್ಯಪ್ ಸಮೂಹಗಳು. ನಿಮ್ಮ ತೋಟಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೀವು ಇಲ್ಲಿ ಕೇಳಬಹುದು, ನಾವು ಪೂರ್ಣ ಮಾಹಿತಿಯನ್ನು ಉಚಿತವಾಗಿ ಒದಗಿಸುತ್ತೇವೆ. ಬೇಸಿಗೆಯಲ್ಲಿ ಅಡಿಕೆ ಗಿಡಗಳಿಗೆ ಕಾಡುವ ಪ್ರಮುಖ ರೋಗಗಳು, ಹುಳುಗಳು ಮತ್ತು ಸಮಗ್ರ ನಿರ್ವಹಣಾ ಮಾಹಿತಿ. ಬೇಸಿಗೆಯ ಋತುವಿನಲ್ಲಿ ತೀವ್ರ ಉಷ್ಣತೆ, ನೀರಿನ ಕೊರತೆ ಮತ್ತು ಒಣಹವಾಮಾನದಿಂದಾಗಿ ಅಡಿಕೆ ತೋಟಗಳಲ್ಲಿ ವಿವಿಧ ರೋಗಗಳು ಮತ್ತು ಹುಳುಗಳ ಹಾನಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಈ ಸಂದರ್ಭ ಗಿಡಗಳ ಸಕಾಲಿಕ ನಿರ್ವಹಣೆ ಮತ್ತು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವುದು ಇಳುವರಿ ಹೆಚ್ಚಿಸಲು ಸಹಕಾರಿ. ಒಂದು. ಎಲೆ ಹಳದಿ ರೋಗ, ಯೆಲೋ ಲೀಫ್ ಡಿಸೀಸ್, ವೈಎಲ್ಡಿ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಗಿಡಗಳ ಬೆಳವಣಿಗೆ ಕುಂಠಿತವಾಗುತ್ತದೆ. ಕೊಂಬೆಗಳ ತುದಿಗಳು ಒಣಗುತ್ತವೆ. ಮರ ನಜ್ಜುಗುಂಡಿ ನಿಂತಂತೆ ಕಾಣಿಸುತ್ತದೆ. ಪರಿಹಾರ: ಚೆಕ್ ಗುರುತು ಬಟನ್ ತೀವ್ರ ಸೋಂಕಿತ ಗಿಡಗಳನ್ನು ಕತ್ತರಿಸಿ ಹಳ್ಳದ ಬಳಿ ಹೂತು ಹಾಕಿ. ಚೆಕ್ ಗುರುತು ಬಟನ್ ಜಿಂಕ್ ಸಲ್ಫೇಟ್ ಸೊನ್ನೆ ಪಾಯಿಂಟ್ ಐದು ಶೇಕಡಾ ಸಂಕಲನ ಮ್ಯಾಗ್ನೀಷಿಯಂ ಸಲ್ಫೇಟ್ ಸೊನ್ನೆ ಪಾಯಿಂಟ್ ಐದು ಶೇಕಡಾ ಸಂಕಲನ ಯೂರಿಯಾ ಒಂದು ಶೇಕಡಾ ಮಿಶ್ರಣವನ್ನು ಎಲೆಗಳಿಗೆ ಸಿಂಪಡಿಸಬೇಕು. ಚೆಕ್ ಗುರುತು ಬಟನ್ ಸಾವಯವ ಗೊಬ್ಬರ ಮತ್ತು ಗೊಬ್ಬರಗಳ ಸಮತೋಲನ ಬಳಕೆ. ಚೆಕ್ ಗುರುತು ಬಟನ್ ಗಿಡದ ಬೇರು ಭಾಗದ ಸುತ್ತಲೂ ನೀರ್ಹುಳುನ ಗೊಬ್ಬರ, ವೆಮ್ ಬಳಸಿ. ಎರಡು. ಒಣಕಾಯಿ ರೋಗ, ನಟ್ ಸ್ಪ್ಲಿಟಂಗ್ ಡಿಸೀಸ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಮುದುವಿನ ಹಂತದಲ್ಲಿರುವ ಕಾಯಿಗಳು ಒಡೆದು ಹಾನಿಯಾಗುತ್ತವೆ. ಕಾಯಿ ತೂಕ ಕಡಿಮೆ ಆಗುವುದು. ಮೇವಿನಂತಹ ದ್ರವ ಹೊರಬರುವುದು. ಪರಿಹಾರ: ಚೆಕ್ ಗುರುತು ಬಟನ್ ಸಮರ್ಪಕ ನೀರಾವರಿ ಮಾಡುವುದು. ಚೆಕ್ ಗುರುತು ಬಟನ್ ಪೊಟ್ಯಾಷಿಯಂ ಗೊಬ್ಬರ, ಮೊಪ್, ನಿಯಮಿತವಾಗಿ ನೀಡುವುದು. ಚೆಕ್ ಗುರುತು ಬಟನ್ ಮ್ಯಾಗ್ನೀಷಿಯಂ ಸಲ್ಫೇಟ್ ಸೊನ್ನೆ ಪಾಯಿಂಟ್ ಐದು ಶೇಕಡಾ ಸಿಂಪಡಿಸಬೇಕು. ಮೂರು. ಶೇಂಗೆ ಕುಹರಿಕೆ, ಬಟನ್ ಶೆಡಂಗ್, ನಟ್ ಡ್ರೋಪ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಚಿಕ್ಕ ಚಿಗುರುಗಳು ಮತ್ತು ಶೇಂಗೆಗಳು ಉದುರುತ್ತವೆ. ಗಿಡ ಬೆಳವಣಿಗೆ ಕುಂಠಿತವಾಗುತ್ತದೆ. ಪರಿಹಾರ: ಚೆಕ್ ಗುರುತು ಬಟನ್ ಹಾರ್ಮೋನ್ ಸ್ಪ್ರೇ, not ಇಪ್ಪತ್ತು ಪಿಪಿಎಂ ಸಿಂಪಡಿಸಬೇಕು. ಚೆಕ್ ಗುರುತು ಬಟನ್ ಬೋರಾನ್ ಸೊನ್ನೆ ಪಾಯಿಂಟ್ ಎರಡು ಶೇಕಡಾ ಸಂಕಲನ ಮ್ಯಾಗ್ನೀಷಿಯಂ ಸಲ್ಫೇಟ್ ಸೊನ್ನೆ ಪಾಯಿಂಟ್ ಐದು ಶೇಕಡಾ ಮಿಶ್ರಣವನ್ನು ಹದಿನೈದು ದಿನಗಳಿಗೊಮ್ಮೆ ಸಿಂಪಡಿಸಬೇಕು.
ಚೆಕ್ ಗುರುತು ಬಟನ್ ಒಣಹವಾಮಾನದಲ್ಲಿ ಗಿಡಗಳಿಗೆ ಪ್ರತಿ ದಿನ ನೀರಾವರಿ ಮಾಡುವುದು. ನಾಲ್ಕು. ಮಹಾಲಿ ರೋಗ, ಕೋಲೆರೋಗ, ಮೆಹಲಿ ಡಸೀಸ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಕಾಯಿ ಮೇಲೆ ಬಿಳಿ ಕಬ್ಬಿಣದಂತೆ ಬಿಳಿ ಗಾಢ ಲೇಪ ಕಾಣಿಸುತ್ತದೆ. ಕಾಯಿ ಉದುರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಪರಿಹಾರ: ಚೆಕ್ ಗುರುತು ಬಟನ್ ಬೋರ್ಡೋ ಮಿಶ್ರಣ ಒಂದು ಶೇಕಡಾ ಸಿಂಪಡಿಸಬೇಕು. ಚೆಕ್ ಗುರುತು ಬಟನ್ ಕಾಪರ್ ಆಕ್ಸಿಕ್ಲೋರೈಡ್ ಸೊನ್ನೆ ಪಾಯಿಂಟ್ ಮೂರು ಶೇಕಡಾ ಸಿಂಪಡಿಸಬೇಕು. ಚೆಕ್ ಗುರುತು ಬಟನ್ ವರ್ಷಕ್ಕೊಮ್ಮೆ ಪ್ರತಿ ಆರು ತಿಂಗಳಿಗೊಮ್ಮೆ ರೋಗ ತಡೆಗಟ್ಟಲು ಸಿಂಪಡಣೆ ಮಾಡಬೇಕು. ಐದು. ಹುಳಗಳ ಹಾನಿ, ಇನ್ಸೆಕ್ಟ್ ಪೆಸ್ಟ್ ಮ್ಯಾನೇಜ್ಮೆಂಟ್. ಅ ಕ್ಯಾಪ್ಸಿಡ್ ಹುಳು, ಕ್ಯಾಪ್ಸಿಡ್ ಬಗ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಕಾಯಿ ಮತ್ತು ಎಲೆಗಳಲ್ಲಿ ಪುಟ್ಟ ಗುಂಡಿಗಳು ಕಾಣಸಿಗುವುದು. ಕಾಯಿ ಬೆಳವಣಿಗೆ ಕುಂಠಿತವಾಗುವುದು. ಪರಿಹಾರ: ಚೆಕ್ ಗುರುತು ಬಟನ್ ಮಲಾಥಿಯನ್ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಶೇಕಡಾ ಅಥವಾ ಕ್ವಿನಾಲ್ಫೋಸ್ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಶೇಕಡಾ ಸಿಂಪಡಿಸಬೇಕು. ಚೆಕ್ ಗುರುತು ಬಟನ್ ಹಾನಿಗೊಳಗಾದ ಕೊಂಬೆಗಳನ್ನು ಕತ್ತರಿಸಿ ನಾಶ ಮಾಡುವುದು. ಬ ನಾಯಿ ಹುಳು, ಸ್ಪಿಂಡಲ್ ಬಗ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಲಕ್ಷಣಗಳು: ಚಿಗುರುಗಳಲ್ಲಿ ರಸ ಹೀರುವ ಹಾನಿ. ಎಲೆಗಳು ಮಡಚಿಕೊಂಡು ಒಣಗುತ್ತವೆ. ಪರಿಹಾರ: ಚೆಕ್ ಗುರುತು ಬಟನ್ ಡೈಮೆಥೋಯೇಟ್ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಶೇಕಡಾ ಸಿಂಪಡಿಸಬೇಕು. ಚೆಕ್ ಗುರುತು ಬಟನ್ ಹುಳುಗಳ ತಡೆಗೆ ನೀಮ್ ಎಣ್ಣೆ ಸೊನ್ನೆ ಪಾಯಿಂಟ್ ಐದು ಶೇಕಡಾ ಸಿಂಪಡಿಸಬಹುದು. ಆರು. ಬೇಸಿಗೆ ನಿರ್ವಹಣೆ ಟಿಪ್ಸ್, ಸಮ್ಮರ್ ಕೇರ್ ಟಿಪ್ಸ್. ಪ್ರತಿ ಎರಡರಿಂದ ಮೂರು ದಿನಗಳಿಗೆ ನೀರಾವರಿ ಮಾಡುವುದು. ಮಣ್ಣು ಒದ್ದೆಯಾಗಿಡಲು ಮಳಚಿಂಗ್, ಮಲ್ಚಂಗ್ ಬಳಕೆ. ಗಿಡಗಳ ಸುತ್ತ ಸಾವಯವ ಗೊಬ್ಬರ ಬಳಸಿ ತೇವ ಉಳಿಸಿಕೊಳ್ಳಿ. ಗಿಡಗಳಿಗೆ ನೀರ್ಹುಳುನ ಗೊಬ್ಬರ, ವೆಮ್ ಬಳಸುವುದು. ಮಣ್ಣಿನಲ್ಲಿ ಕಬ್ಬಿಣದ ಕೊರತೆ ಇದ್ದರೆ ಫೆರಸ್ ಸಲ್ಫೇಟ್ ಸೊನ್ನೆ ಪಾಯಿಂಟ್ ಐದು ಶೇಕಡಾ ಸಿಂಪಡಿಸಬೇಕು. ಗೊಬ್ಬರ ಬಳಕೆ ವೇಳಾಪಟ್ಟಿ, ಸಮ್ಮರ್ ಫರ್ಟಿಲೈಸರ್ ಶೆಡ್ಯೂಲ್. ಸಲಹೆ: ಚೆಕ್ ಗುರುತು ಬಟನ್ ಪ್ರತಿ ಮೂರು ತಿಂಗಳಿಗೊಮ್ಮೆ ಸಾವಯವ ಗೊಬ್ಬರ ಬಳಸುವುದು. ಚೆಕ್ ಗುರುತು ಬಟನ್ ಮಣ್ಣಿನ ಪರೀಕ್ಷೆ ಮಾಡಿ ಪೋಷಕಾಂಶ ಕೊರತೆಯನ್ನು ಪೂರೈಸುವುದು. ಚೆಕ್ ಗುರುತು ಬಟನ್ ಹವಾಮಾನ ಬದಲಾವಣೆ ಪ್ರಕಾರ ತಜ್ಞರ ಸಲಹೆ ಪಡೆಯುವುದು. ನೋಂದಣಿ ಯೋಜನೆಗಳು: ಪಿಎಂಕೆಎಸ್ವೈ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ. ಬೋರ್ಡೋ ಮಿಶ್ರಣಕ್ಕೆ ಉಚಿತ ಪೂರೈಕೆ ಯೋಜನೆ. ಕೃಷಿ ವಿಜ್ಞಾನ ಕೇಂದ್ರದ ಉಚಿತ ಸಲಹೆ ಸೇವೆ. ನೋಂದಣಿ ಮಾಡುವ ವಿಧಾನ: ಪುಷ್ಪಿನ್ ರೈತ ಸಂಪರ್ಕ ಕೇಂದ್ರ, ಆರ್ ಎಸ್ ಕೆ. ಪುಷ್ಪಿನ್ ಕೃಷಿ ವಿಜ್ಞಾನ ಕೇಂದ್ರ, ಕೆ ವಿ ಕೆ. ಪುಷ್ಪಿನ್ ಹಸಿರು ಕ್ರಾಂತಿ ಕರೆ ಕೇಂದ್ರ, ಒಂದು ಎಂಟು ಸೊನ್ನೆ.